ಲಾಕ್ ಆಗಿದೆ ಹೊರಗಿಂದ. ಈ ರೀತಿ ಲಾಕ್ ಮಾಡ್ತಿದ್ದೇವೆ ಮೇಡಮ್. ಅವ್ರು ಫಿಟ್ ಮಾಡಿದ್ರಲ್ಲ.
ಎಲ್ಲ.
ಇದು ಗಡಿ ಗಡಿ ಆಗ್ತದೆ ಅಂದ್ರೆ ಮತ್ತೆ ಏನಾದರೂ ಡೌಟ್ ಬರ್ತದೆ.
ಮತ್ತೆಂತ?
ಸರ್, ಅದು ಲಾಕ್ ಉಂಟಾ?
ಆರಾಮಲ್ಲ? ಹಾ, ಸರಿ ಸರಿ ಸರಿ.
ಬೇಗ ಚಾವಿ ಎರಡು. ಒಳಗೆ ಮಲ್ಕೊಳ್ಳಿಲ್ಲ ಅವರು.
ನನ್ನ ಬ್ರದರ್ ಪೊಲೀಸ್.
ಗೊತ್ತಿಲ್ಲ ಸರ್, ಅವ್ನು ನೋಡ್ಬೇಕಾಗ್ತದೆ, ಹೋಗಿದ್ದಿಲ್ಲ.
ಎಲ್ಲ ನೀರು ಮೇಂಟೆನೆನ್ಸ್ ಇಲ್ಲ, ನೀರು ಬೀಳ್ತಾ ಉಂಟು. ಅದು ಫೋಟೇಜ್ ಉಂಟು ನಮ್ಮದು ಎಲ್ಲ.
ಎಂತದ?
ಸ್ವಿಚ್ ಹಾಕಿದ್ರು ಅವರು, ಇವ್ರು ಮುಟ್ಟಿದ್ರು.
ಇದು ರೆವೆನ್ಯೂ ಕ್ವಾರ್ಟರ್ಸ್. ಮೊನ್ನೆ ಲಾಸ್ಟ್ ಟೈಮ್ ಆಯ್ತಲ್ಲ, ಆ ಟೈಮಲ್ಲೇ. ಹಾ, ಹೌದು. ಹಾ, ನಮ್ಮದು ಇವ್ರದ್ದು, ನಿಮ್ಮ ಮಿಸಸ್ ಇದು DDL section, DDL survey department. ಹಾಗೆ ಇದ್ದೇನೆ, ನಮ್ಮ ಮನೇಲಿ ಇದ್ದೇನೆ. ಎಲ್ಲ ಓಪನ್ ಮಾಡಿ ಹಾಕಿದ್ದಾರೆ. ನೀವು ಯಾವ್ದ್ರಿಂದ? Udupi Times. Revenue quarters ಅಲ್ಲಿ ನಿನ್ನೆ ರಾತ್ರಿ 4ರಿಂದ 4:30 ಒಳಗಡೆ ಒಂದು ಕಳ್ಳತನ ಆಗಿದೆ. ಒಂದು 3 ಮನೆಗಳನ್ನು ಕಳ್ಳರು ದರೋಡೆ ಮಾಡಿದ್ದಾರೆ. ಒಂದು 6 ತಿಂಗಳ ಹಿಂದೆ ಹೇಗೆ ಇದೇ ಜಾಗದಲ್ಲಿ ಆಗಿತ್ತು, ಅದೇ ರೀತಿಯಲ್ಲಿ ಇಲ್ಲಿ ಕಳ್ಳತನ ಆಗಿದೆ. 3 ಮನೆಯನ್ನು ಬಾಗಿಲು ಒಡೆದು ಒಳಗಡೆ ಇರುವ ಎಲ್ಲ ಸಾಮಾನುಗಳು ಚೆಲ್ಲಾಪಿಲ್ಲಿ ಮಾಡಿ ಆಭರಣಗಳನ್ನು, ಬೆಳ್ಳಿ, ಚಿನ್ನ, ಹಣವನ್ನು ನಗದು ದೋಚಿದ್ದಾರೆ. ನಮ್ಮಲ್ಲಿ ಇದು 6 ತಿಂಗಳಿಂದ ಆದಾಗ ನಾವು ಗೌರ್ಮೆಂಟಿಂದ CC ಕ್ಯಾಮರಾವನ್ನು ಸಹ ಅಳವಡಿಸಿದೆವು. ಅಳವಡಿಸಿದ್ದು ಇಲ್ಲಿ ನಮ್ಮ ಎಲ್ಲ ಫುಟೇಜ್ಗಳಿದ್ದಾವೆ. ಅದರದ್ದು ಯಾರು ಬಂದದ್ದು ಒಂದು 4, 4:30 ಒಳಗೆ ಹೇಗೆ ಗೊತ್ತಾಗಿ ಪೊಲೀಸರಿಗೆ ಇನ್ಫಾರ್ಮೇಶನ್ ಮಾಡು, ಅವರು ಸಹ ಬಂದು ನೋಡಿ ಹೋಗಿದ್ದಾರೆ. ಇಂಥ ಘಟನೆ ಪುನಃ ಪುನಃ ಇಲ್ಲಿ ಆಗ್ತಾ ಇದೆ. ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಒಂದು ಒಳ್ಳೆ ನಿರ್ಧಾರ ತಗೊಂಡು ಅದಕ್ಕೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಅವರು ಬಂದ ಶೈಲಿ ನೋಡಿದ್ರೆ, ಜಾಕೆಟ್ ಅಲ್ಲಿ ನೋಡಿದ್ರೆ ಪೊಲೀಸ್ ಇಲಾಖೆಯ ಜಾಕೆಟ್ ಅನ್ನು ಹಾಕೊಂಡಿದ್ದಾರೆ. 3 ಜನ ಇದ್ರು ಅದರಲ್ಲಿ. ಹಾಗೆ ಬೀಗಗಳನ್ನು ಎಲ್ಲಿ ಹಾಕಿದ್ದಾರೆ ಗೊತ್ತಿಲ್ಲ, ಬೀಗ ಸಿಗ್ತಾ ಇಲ್ಲ. ಹಾಗೆ ಈ ನಾವು ಲಾಸ್ಟ್ ಟೈಮ್ ಇಲ್ಲಿ ರಾತ್ರಿ ಲೈಟಿನ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ ನಮ್ಮ ನಗರ ಪಾಲಿಕೆಯಿಂದ. ಇದನ್ನೆಲ್ಲ ನೋಡಿದ್ರೆ ಜನರಿಗೂ ದಿನ ಭಯ ಹುಟ್ಟುತ್ತದೆ. ಇದಕ್ಕೆ ಪೊಲೀಸ್ ಇಲಾಖೆ ಶೀಘ್ರ ಕ್ರಮ ಕೈಗೊಳ್ಳಬೇಕಾಗಿ ನಾನು ಕೇಳ್ಕೊಳ್ತಿದ್ದೇನೆ.
ಮನೆಯವರು?
ಮನೆಯವರೆಲ್ಲ ನಿನ್ನೆ ರಜೆ ಇದ್ದ ಕಾರಣ ಹೊರಗಡೆ ಅವರ ಊರಿಗೆ ಹೋಗಿದ್ದಾರೆ. ಯಾರು ಮನೆ ಇಲ್ಲದ ಮನೆಯನ್ನು ಅವರು ನೋಡಿ ಇದು ಮಾಡಿದ್ದಾರೆ.
ಮನೆ ಉಂಟು.
ಇಲ್ಲಿ ಸಾಧಾರಣ ಒಂದು 30ರ ಮೇಲೆ ಮನೆ ಉಂಟು. ಅದರಲ್ಲಿ ಈಗ 3 ಮನೆ. ಲಾಸ್ಟ್ ಟೈಮ್ ನನ್ನ ಲೆಕ್ಕದಲ್ಲಿ 6ರಿಂದ 7 ಮನೆ ಹೊಡೆದಿದ್ದಾರೆ 6 ತಿಂಗಳ ಹಿಂದ್ಗಡೆ. ಸೇಮ್ ಅದೇ ಶೈಲಿಯಲ್ಲಿ ಈ ರೀತಿ ಮಾಡಿದ್ದಾರೆ. ಪಕ್ಕದ ಮನೆ ಇದು ಲಾಸ್ಟ್ ಟೈಮ್ ಈ ಮನೆ ಏನಾಗಿದೆ, ಈ ಪ್ಲೇಸ್ ಇದು ಇವತ್ತಾಗಿದೆ. 6 ತಿಂಗಳ ಹಿಂದೆ ಆ ಮನೆ ಆಗಿತ್ತು. ಅದು ಆಚೆನೂ ಸಹ ಹಾಗೆ. ಅಲ್ಲಿ ಏನಾಗಿದೆ, ಯಾರು ಇಲ್ಲದನ್ನು ನೋಡಿ, ಯಾರು ಅವನು ವಾಸ ಇಲ್ಲ ಅಂತ ಹೇಳಿ ನೋಡ್ಕೊಂಡು ಆ ಮನೆಯನ್ನು ಒಡೆದು, ಇಡೀ ಮನೆಯನ್ನು ಫುಲ್ ಚಲಾಪಿಲಿ ಮಾಡಿ, ಎಲ್ಲ ಕಪಾಟುಗಳನ್ನು ಒಡೆದು, ಸಿಕ್ಕ ವಸ್ತುಗಳನ್ನು, ಮೌಲ್ಯ ವಸ್ತುಗಳನ್ನೆಲ್ಲ ತಗೊಂಡು ಹೋಗಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಸುಧೀರ್ ಅಂತ.